ಭಾರತೀಯ ಬಂದರುಗಳ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನು ಕೇಂದ್ರ ಹಡಗು ಮತ್ತು ಜಲಮಾರ್ಗ ಸಚಿವ ಸರ್ಬಾನಂದ ಸೋನೋವಾಲ್ ರಾಜ್ಯಸಭೆಯಲ್ಲಿ ನಿನ್ನೆ ಮಂಡಿಸಿದ್ದು, ಸದನ ಅಂಗೀಕರಿಸಿದೆ. ಈ ವೇಳೆ ಅವರು, ಪ್ರಮುಖ ಬಂದರುಗಳನ್ನು ಹೊರತುಪಡಿಸಿ ಇತರ ಬಂದರುಗಳ ಪರಿಣಾಮಕಾರಿ ನಿರ್ವಹಣೆಗಾಗಿ ರಾಜ್ಯ ಸಾಗರ ಮಂಡಳಿಗಳನ್ನು ಸ್ಥಾಪಿಸುವುದು ಮತ್ತು ಅಧಿಕಾರ ನೀಡುವುದು, ಬಂದರು ವಲಯದ ರಚನಾತ್ಮಕ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಉತ್ತೇಜಿಸಲು ಸಾಗರ ರಾಜ್ಯ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸುವುದು ಮತ್ತು ಬಂದರುಗಳಲ್ಲಿ ಮಾಲಿನ್ಯ, ವಿಪತ್ತು, ತುರ್ತು ಪರಿಸ್ಥಿತಿಗಳು, ಭದ್ರತೆ, ಸುರಕ್ಷತೆ, ಸಂಚರಣೆ ಮತ್ತು ದತ್ತಾಂಶದ ನಿರ್ವಹಣೆಗೆ ಅವಕಾಶ ಕಲ್ಪಿಸುವುದು ಇದರ ಗುರಿಯಾಗಿದೆ ಎಂದರು. ಹಡಗು ಮತ್ತು ಜಲಮಾರ್ಗ ಕ್ಷೇತ್ರದಲ್ಲಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ಭಾರತ ಅಭೂತಪೂರ್ವ ಪ್ರಗತಿ ಸಾಧಿಸುತ್ತಿದೆ. ಹನ್ನೊಂದು ವರ್ಷಗಳಲ್ಲಿ ಹನ್ನೊಂದು ಹೊಸ ಕಾನೂನುಗಳನ್ನು ರೂಪಿಸುವ ಮೂಲಕ ಇಡೀ ವಿಶ್ವದಲ್ಲಿಯೇ ಹಡಗು ಮತ್ತು ಜಲಮಾರ್ಗ ಕ್ಷೇತ್ರವನ್ನು ಅತ್ಯುನ್ನತ ದರ್ಜೆಗೆ ಏರಿಸುವತ್ತ ಭಾರತ ಗಮನ ಹರಿಸಿದೆ ಎಂದು ಹೇಳಿದರು. ಸಾಗರ್ ಮಾಲಾ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಒಂದು ಮಿಲಿಯನ್ ಪ್ರಯಾಣಿಕರನ್ನು ಕೊಂಡೊಯ್ಯುವ ಗುರಿ ಹೊಂದಲಾಗಿದೆ. ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನಾಲ್ಕರಲ್ಲಿ ನೂರ ಎರಡರಷ್ಟಿದ್ದ ಕ್ರೂಸ್ ಹಡಗುಗಳ ಸಂಖ್ಯೆಯು ಹದಿನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೆರಡಕ್ಕೆ ಏರಿದೆ. ದೇಶವನ್ನು ಆಧುನಿಕ ಬಂದರುಗಳಿಗೆ ಸಂಪರ್ಕಿಸುವ ಸಮಗ್ರ ಕ್ರೂಸ್ ಜಾಲವನ್ನು ಪ್ರಾರಂಭಿಸಲು ಭಾರತ ಸಿದ್ಧವಾಗಿದೆ. ಎರಡು ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತ ಕನಸಿನ ಸಾಕಾರಕ್ಕೆ ಇದು ಪರಿಣಾಮಕಾರಿಯಾಗಿದೆ ಎಂದು ಹೇಳಿದರು.
ही कानून बना पाया। एक कोई लेजिस्लेटिव रिफॉर्म उनकी दिमाग में थे नहीं। ब्रिटिश ने जो कानून बनाया सौ साल पहले, अधिकतर कानून कमजोर रहे, क्योंकि वर्तमान इक्कीसवीं सदी में जो प्रतियोगिता का जो माहौल है, इसमें कोई भी देश अपना शक्ति दिखाने के लिए सबसे पहला कदम है वो कानून व्यवस्था। अगर कानून व्यवस्था मॉडर्न और कॉम्पिटिटिव बने, इफेक्टिव बने, बिजनेस फ्रेंडली बने, इको फ्रेंडली बने, पीपल्स फ्रेंडली बने, तब जाके इस कानून के जरिए हम देश को आगे बढ़ा सकते हैं।
Sir, I move that the bill be passed.
Motion moved that the bill be passed. The question is that the bill be passed. Those in favor will please say aye. Those against will please say no. I think the ayes have it, the ayes have it, the ayes have it. The bill is passed. The House stands adjourned to meet at eleven A M on Tuesday, the nineteenth August two thousand twenty-five.